ಕರ್ಪೂರವಳ್ಳಿ ಗ್ರಾಮದಲ್ಲಿ ಅದ್ದೂರಿ ಅಭಿನಂದನಾ ಸಮಾರಂಭ. ತಂದೆಯವರ ಹಾದಿಯಲ್ಲಿ ಸಮಾಜ ಸೇವೆಗೆ ಸದಾ ನಿಮ್ಮೊಂದಿಗೆ ಇರುತ್ತೇನೆ, ಡಾಕ್ಟರ್ ಸಾರಾ ಧನುಷ್. ಹೌದು, ಸಾಲಿಗ್ರಾಮ ತಾಲೂಕಿನ ಕರ್ಪೂರವಳ್ಳಿ ಗ್ರಾಮದಲ್ಲಿ ಕುಮಾರ್ ಎಂಬುವವರಿಗೆ ಸುಮಾರು ಒಂದು ಲಕ್ಷ ವೆಚ್ಚದಲ್ಲಿ ಉಚಿತ ಬೆನ್ನುಮೂಳೆ ಚಿಕಿತ್ಸೆ ನೀಡಿ ಮಾನವೀಯತೆ ಮೆರೆದ ಧೀಮಂತ ನಾಯಕ, ಮಾಜಿ ಸಚಿವ ಸಾರಾ ಮಹೇಶ್ ಅವರ ಪುತ್ರ ಡಾಕ್ಟರ್ ಧನುಷ್ ಅವರಿಗೆ ಗ್ರಾಮಸ್ಥರು ಒಟ್ಟಾಗಿ ನಿಂತು ಅಭಿನಂದನೆ ಸಮಾರಂಭ ಏರ್ಪಡಿಸಿದ್ದರು. ಗ್ರಾಮದ ಹೆಬ್ಬಾಗಿಲಿನಿಂದ ಪಟಾಕಿ ಸಿಡಿಸಿ ಮಂಗಳವಾದ್ಯಗಳೊಂದಿಗೆ ಡಾಕ್ಟರ್ ಸಾರಾ ಧನುಷ್ ಅವರನ್ನು ಅದ್ದೂರಿಯಾಗಿ ಸ್ವಾಗತಿಸಿದರು. ಬಳಿಕ ಗಿಡಕ್ಕೆ ನೀರೆರೆಯುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಡಾಕ್ಟರ್ ಸಾರಾ ಧನುಷ್ ಮತ್ತು ಜಂಗಮ ಮಠದ ಸ್ವಾಮೀಜಿ ಅಭಿನವ ಚಂದ್ರಶೇಖರ ಸ್ವಾಮೀಜಿ ಉದ್ಘಾಟನೆ ಮಾಡಿದರು. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಸಾರಾ ಧನುಷ್ ಅವರು, ನನ್ನ ವಿದ್ಯಾಭ್ಯಾಸದಿಂದ ಹಲವರಿಗೆ ಅನುಕೂಲವಾದರೆ ಆಗ ಮಾತ್ರ ವಿದ್ಯೆಗೆ ಬೆಲೆ ಸಿಗುತ್ತದೆ. ನಮ್ಮ ತಂದೆಯವರು ಹಗಲು ಇರುಳು ಎನ್ನದೇ ನಿಮ್ಮೆಲ್ಲರ ಸೇವೆ ಮಾಡಿದ್ದಾರೆ. ತಂದೆಯವರ ಹಾದಿಯಲ್ಲಿ ನಿಮ್ಮ ಸೇವೆಗೆ ಸದಾ ಸಿದ್ಧನಾಗಿರುತ್ತೇನೆ ಎಂದರು. ಅಷ್ಟೇ ಅಲ್ಲದೆ ಪ್ರಜೆಗಳು ಯಾವಾಗಲೂ ಸತ್ಪ್ರಜೆಗಳಾಗಬೇಕೇ ವಿನಃ ಸತ್ತ ಪ್ರಜೆಗಳಾಗಬಾರದು. ಗ್ರಾಮದ ಅಭಿವೃದ್ಧಿ, ಪ್ರಜೆಗಳು ಯಾವಾಗಲೂ ಸುಖವಾಗಿರಲು ಸೂಕ್ತವಾದ ನಾಯಕನನ್ನು ಆಯ್ಕೆ ಮಾಡಿದಾಗ ಮಾತ್ರ ಶಾಂತಿ ನೆಮ್ಮದಿ ಸಾಧ್ಯ. ಸೇವೆಯ ಜೊತೆಗೆ ನಿಮ್ಮ ಮನೆಯ ಮಗನಾಗಿರುತ್ತೇನೆ ಎಂದು ತಿಳಿಸಿದರು. ಸಾಲಿಗ್ರಾಮದಲ್ಲಿ ಪ್ರತಿ ತಿಂಗಳ ಒಂದು ದಿನ ಮೂಳೆ ನೋವಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ದರೂ ಉಚಿತ ಸೇವೆ ಮಾಡುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಪಿಡಿಒ ಅಧಿಕಾರಿ ಮಂಜುನಾಥ್, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಪ್ರಸನ್ನಾಚಾರಿ, ಶ್ರೀನಿವಾಸ ಶೆಟ್ಟಿ, ಕೃಷ್ಣ ಶೆಟ್ಟಿ, ವೀರಶೈವ ಲಿಂಗಾಯತ ಮಹಾಸಭಾ ನಿರ್ದೇಶಕರಾದ ದಡದಲ್ಲಿ ನಟರಾಜ್, ತಾಲೂಕು ಜೆಡಿಎಸ್ ಅಧ್ಯಕ್ಷರಾದ ಮೆಡಿಕಲ್ ರಾಜಣ್ಣ, ಯುವ ಘಟಕದ ಅಧ್ಯಕ್ಷರಾದ ಕರ್ತಾಳ್ ಮಧು, ಸಾಲಿಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರಾದ ಎಸ್ ಆರ್ ಪ್ರಕಾಶ್, ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರಾದ ತಂದ್ರೆಕೊಪ್ಪಲು ರವಿ, ಧರ್ಮಸ್ಥಳ ಸಂಘದ ಪ್ರತಿನಿಧಿ ಉಮೇಶ್, ಮಾಸ್ಟರ್ ರಘು ಸೇರಿದಂತೆ ಉಪಸ್ಥಿತರು ಹಾಜರಿದ್ದರು.
ಕಾರಣಭೂತರಾದ ಡಾಕ್ಟರ್ ಸಾರಾ ಧನುಷ್ ರವರು ಪದವಿಯನ್ನು ಪೂರ್ಣಗೊಳಿಸುವುದರಿಂದ ಅವರಿಗೆ ಮೊದಲು ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಧನುಷ್ ಕೂಡ ಅವರ ತಂದೆಯಂತೆ ನಮ್ಮ ಕರ್ಪೂರಳ್ಳಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾರ್ಗದ ಕಡೆ ನಮ್ಮ ಬಡ ಜನರನ್ನು ಕರೆದುಕೊಂಡು ಹೋಗಲಿ ಎಂದು ಆಶಿಸುತ್ತೇನೆ. ಮತ್ತೆ ಖುಷಿ ವಿಚಾರ ಎಂದರೆ ತಂದೆಗೆ ತಕ್ಕ ಮಗ ಅಂತ ಹೇಳ್ಬೋದು. ಯಾಕಂದರೆ ತಂದೆಯಂತೆ ಅವರು ಈಗ ಒಳ್ಳೆ ಕೆಲಸಗಳನ್ನು ಮಾಡ್ತಿದ್ದಾರೆ. ಬಡ ಜನರಿಗೆ ಇದೇ ಥರ ಅವರು ಸಹಾಯ ಮತ್ತು ಇದೇ ಜನ ಜನಗಳ ಪ್ರೀತಿ ಇದೇ ಥರ ಇರಲಿ ಮುಂದೆ ಕೂಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೂರನೇ ರ್ಯಾಂಕ್ ಆಗಿ ಒಂದು ಎಂ ಡಿ ಪದವಿಯನ್ನು ಮಾಡಿಕೊಂಡು ಮೂರನೇ ರ್ಯಾಂಕ್ ಆಗಿ ವೈದ್ಯಕೀಯ ಶಿಕ್ಷಣದಲ್ಲಿ ಬಂದಿರುವಂಥ ನಮ್ಮ ಸಾರಾ ಧನುಷ್ ಅವರು, ಮತ್ತು ಅದೇ ರೀತಿ ತಂದೆಯಂತೆ ಈ ಜನಸೇವೆಯನ್ನು ಮಾಡಬೇಕಂದ್ರೆ ತಂದೆಗೆ ತಕ್ಕಂತೆ ಮಗನಾದಂಥ ನಮ್ಮ ಧನುಷ್ ಅವರು ಬಡವರಿಗೆ ಅನುಕೂಲವಾಗೋ ಥರ ಪ್ರತಿ ಒಂದು ಅವ್ರ ಕೈಲಿ ಸೇವೆ ಎಷ್ಟಾಗುತ್ತೋ, ಈಗ ಲಕ್ಷಾಂತರ ಡಾಕ್ಟರ್ ಇದ್ದಾರೆ, ಅದರಲ್ಲಿ ಇಲ್ಲಿ ಇರುವಂತ ಈಗ ನಮ್ಮ ಧನುಷ್ ಅವರು ಅವರುವೇ ನಾವು ಹೋಗಿ ವೃತ್ತಿಪರ ಜೀವನದಲ್ಲಿ ದುಡ್ಡು ಮಾಡ್ಬೇಕನ್ನಂಗಿದ್ರೆ ಬೇರೆ ಹೋಗಿ ಒಂದು ಹಾಸ್ಪಿಟ್ಲಲ್ಲಿ ಪ್ರೈವೇಟ್ ಆಗಿ ಮಾಡ್ಕೊಂಡಿರ್ಬೋದಿತ್ತು. ಆದ್ರೆ ಇವತ್ತಿನ ಪರಿಸ್ಥಿತಿಲಿ ತಂದೆ ಯಾವ ರೀತಿ ಮಾಡಿದ್ರು ಅದೇ ರೀತಿ ನಾನು ಒಂದು ಸೇವೆ ಮಾಡಬೇಕು, ನಾನು ವೈದ್ಯಕೀಯ ಮಾಡಿರೋಂಥದ್ರಲ್ಲಿ ನಾನು ಒಂದು ಸೇವೆ ಮಾಡಬೇಕು, ಬಡವ್ರಿಗೆ ಅನುಕೂಲ ಆಗಬೇಕು, ಜನಕ್ಕೆ ಸಾಮಾನ್ಯ ಜನಕ್ಕೆಲ್ಲ ಬಡವ್ರಿಗೆಲ್ಲ ಅನುಕೂಲ ಆಗಬೇಕು ಅಂತ ಒಂದು ಕಾನ್ಸೆಪ್ಟ್ ಹಾಕೊಂಡು ಅವರು ಜನಸೇವೆಯನ್ನು ಮಾಡೋಕ್ಕೆ ಮುಂದೆ ಬಂದಿದ್ದಾರೆ. ಅದೇ ರೀತಿ ಉಚಿತವಾಗಿ ಪ್ರತಿ ಸಾಲಿಗ್ರಾಮದಲ್ಲಿ ಪ್ರತಿ ತಿಂಗಳು ಬಂದು ಉಚಿತವಾಗಿ ಎಲ್ಲ ಗ್ರಾಮಸ್ಥರು ಹಳ್ಳಿಯಿಂದ ಬರುವಂಥವ್ರಿಗೆಲ್ಲರಿಗೂ ಉಚಿತವಾಗಿ ತಮ್ಮ ಕೈಯಲ್ಲಾದಷ್ಟ ಏನು ಸಹಾಯ ಆಗುತ್ತೆ ಅಷ್ಟನ್ನೆಲ್ಲ ಮಾಡ್ತಿದ್ದಾರೆ. ಅವ್ರಿಗೆ ನಮ್ದೊಂದು ಪ್ರೋತ್ಸಾಹ ಮಾಡೋಣ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಏರ್ಪಡಿಸಿದ್ವು ಅಷ್ಟೇ. ಅದೇ ರೀತಿ ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಒಂದೇ ಒಂದು ಹೇಳ್ತೀನಿ, ಆ, ಓದಿ ಮೂರನೇ ರ್ಯಾಂಕ್ ತಗೊಂಡ, ಅದಕ್ಕೆ ಅಭಿನಂದನೆ ಸಮಾರಂಭ ಮಾಡಿದ್ರು. ಅದು ನನ್ನ ಮನಸ್ಸಿಗೆ ನಮ್ಮ ತಂದೆಯವ್ರು ಯಾವಾಗಲೂ ಹೇಳೋದು, ಓದಬೇಕು, ಆ ಓದಿಂದ ಒಂದು ನಾಲ್ಕಾರು ಜನಕ್ಕೆ ಉಪಯೋಗ ಆಗಬೇಕು ಅಂತ. ಅದೇ ನಿಟ್ಟಿನಲ್ಲಿ ನಾನು ಏನು ಓದಿದ್ದೀನಿ, ಆ ನನ್ನ ಕೈಲಿ ಏನಾಗುತ್ತೆ, ಆ ಓದ್ ಮುಖಾಂತರ ನಾನು ಒಂದು ನಾಲ್ಕೈದು ಜನ ರೋಗಿಗಳಿಗೆ ನನ್ನ ಸೇವೆ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇಲ್ಲಿ ಸುಮಾರು ಜನ ಮಕ್ಕಳು ಬಂದರು. ನಾನು ಕೇಳ್ಕೊಳ್ಳೋದು ಒಂದೇ, ಮಕ್ಕಳುಗಳು ಸೋಂಬೇರಿ ಮಾಡಬೇಡಿ ಮನೇಲಿ. ನಮ್ಮ ಸಮಾಜದಲ್ಲಿ ಸತ್ ಪ್ರಜೆಗಳಾಗಬೇಕೇ ಹೊರತು ಸತ್ತ ಪ್ರಜೆಗಳಾಗಬಾರ್ದು. ಸ ಸತ್ ಪ್ರಜೆಗಳಾಗಬೇಕು, ಸತ್ತ ಪ್ರಜೆಗಳಾಗಬಾರ್ದು. ದಯವಿಟ್ಟು ಮನೆಗೆ ಪ್ರತಿಯೊಬ್ಬರೂ ಅವ್ರವ್ರ ಜವಾಬ್ದಾರಿ ಅವ್ರವ್ರು ತಗೊಂಡು ಮಾಡ್ತಾ ಹೋಯ್ತು ಅಂತ ಅಂದರೆ ಎಲ್ಲರೂ ಚೆನ್ನಾಗಿರ್ತೀವಿ. ಇನ್ನೊಬ್ಬ ಮಾಡ್ತಾನೆ, ಅವನು ಬರ್ತಾನೆ, ಅವನು ಬಂದು ಮಾಡ್ತಾನೆ ಅಂತ ಕಾಯ್ತು ಅಂತ ಅಂದರೆ ನಾವು ಹಿಂದೆನೇ ಉಳಿತಾ ಹೋಗ್ತೀವಿ. ಆದರೆ ಇನ್ನೂ ಒಂದು ಹೇಳ್ತೀನಿ, ನಮ್ಮೆಲ್ಲರ ಜವಾಬ್ದಾರಿ. ಇವತ್ತೊಂದು ಪೇಷಂಟು ಇಪ್ಪತ್ತೈದು ದಿನ ಆಗಿದೆ, ಆಪ್ರೇಷನ್ ಆಯಿತು, ಎಲ್ಲ ಆಯಿತು, ಚೆನ್ನಾಗಿದ್ರು, ಬಂದರು, ಸ್ವೀಟ್ ತಗೊಬಂದು ಕೊಟ್ಟರು, ಎಲ್ಲ ಆಯಿತು. ಇವತ್ತು ಬರುವಾಗ ಹಿಂಗೆ ಏನೋ ಒಂದು ತೊಂದರೆ ಆಗಿ ಒಂದು ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಅಂದ್ಕೊಂಡು ಫೋನ್ ಮಾಡಿದ್ರು. ಇಮಿಡಿಯೇಟಾಗಿ ನಮ್ಮ ಆ್ಯಂಬುಲೆನ್ಸ್ನ ಕಳಿಸ್ಕೊಟ್ಟು, ಪೇಷಂಟ್ ಚೆನ್ನಾಗಿದ್ದಾರೆ ಇವಾಗ, ಬಟ್ ಏನು ಹೇಳ್ತಿದ್ದೀನಿ ಅಂದರೆ ಆ್ಯಂಬುಲೆನ್ಸ್ನ ಕಳಿಸ್ಕೊಟ್ಟು ಒಂದು ಪ್ರಖ್ಯಾತ ಹೃದ್ರೋಗ ಸಂಸ್ಥೆಗೆ ನಾನು ಕಳಿಸ್ಕೊಟ್ಟೆ. ನಾನು ಒಬ್ಬ ಮೂಳೆ ತಜ್ಞ, ನನಗೂ ಮೆಡಿಕಲ್ದು ಏನೇನಿದೆ ಅನ್ನೋದು ಗೊತ್ತಿರುತ್ತೆ. ಅಂಥ ಕಡೆ ತುಂಬ ಚೆನ್ನಾಗಿತ್ತು ಆ ಸಂಸ್ಥೆ, ಈಗಲೂ ಚೆನ್ನಾಗಿದೆ, ಇಲ್ಲ ಅಂತಲ್ಲ.
ಪೇಷಂಟ್ನ ತಗೊಳ್ಳಿಲ್ಲ ಒಳಗೆ. ಹಾರ್ಟ್ ಅಟ್ಯಾಕ್ ಆಗಿದೆ, ಪೇಷಂಟ್ನ ತಗೊಳ್ಳಿಲ್ಲ. ಈಗ ಪೇಷಂಟ್ ಹೋಗ್ಬೇಕು ಅಂದರೆ ಪೇಷಂಟು ಅಲ್ಲಿಗೆ ಬಡವರು ಅಂದರೆ ಆರ್ಥಿಕವಾಗಿ ಹಿಂದುಳಿದವರು ಅಲ್ಲಿಗೆ ಹೋಗ್ಬೇಕು ಅಂತ ಅಂದರೆ ಅಲ್ಲಿ ಒಂದೇ ಕಡೆ ಟ್ರೀಟ್ಮೆಂಟ್ ಚೆನ್ನಾಗಿ ಸಿಗೋದು. ಅಂಥ ಕಡೆ ತಗೋತಿಲ್ಲ ಅಂದರೆ ಎಲ್ಲಿ ಕಳಿಸ್ಬೇಕು ನಾವು, ಅಲ್ವಾ? ಈಗ ಅದು ಅವ್ರದ್ದೇನು ದುಡ್ಡಿನ ವೆಚ್ಚ ಅದೆಲ್ಲ ಬೇರೆ, ಅದನ್ನು ನಾನು ನೋಡಿಕೊಂಡು ಇವಾಗ ಬೇರೆ ಕಡೆ ಕಳಿಸ್ಕೊಟ್ಟೆ. ಪೇಷಂಟ್ ಚೆನ್ನಾಗಿದ್ದಾರೆ. ಆದರೆ ನೀವೆಲ್ಲರೂ ಇಲ್ಲಿ ಟ್ಯಾಕ್ಸ್ ಕಟ್ಟೋರು ಇರ್ತೀರಾ, ನೀವೆಲ್ಲ ಜವಾಬ್ದಾರಿಯುತವಾಗಿ ಒಬ್ಬ ಮೇಟಿನ ಆಯ್ಸ್ ಆರಿಸಿದ್ರೆ ಇವರೆಲ್ಲರೂ ಅಧಿಕಾರಿಗಳೆಲ್ಲರೂ ನಿಮ್ಮ ನಿಮ್ಮ ಪ್ರ ನೀವೇ ಪ್ರಜೆಗಳೇ ಪ್ರಭುಗಳು. ಆವಾಗ ಒಳ್ಳೊಳ್ಳೆಯವರು ಒಳ್ಳೊಳ್ಳೆ ಸ್ಥಾನದಲ್ಲಿ ಇರ್ತಾರೆ. ನೀವು ಚಾಟಿ ಬೀಸೋರ್ನ ತಪ್ಪಾಗಿ ಆಯ್ಕೆ ಮಾಡ್ತು ಅಂತ ಅಂದರೆ ವ್ಯವಸ್ಥೆ ಹಿಂಗೆ ಸೂತ್ರ ಇಲ್ದಿರೋ ಗಾಳಿಪಟದ ಥರ ಹೆಂಗೆಂಗೋ ಹೋಗುತ್ತೆ. ಅದು ನಿಮ್ಮ ಜವಾಬ್ದಾರಿ, ಆಯಿತಾ? ಇನ್ನೂ ಒಂದು ಹೇಳಬೇಕು ಅಂತ ಅಂದರೆ, ಇವತ್ತು ನೀವಿಷ್ಟೆಲ್ಲ ಪೇಶ ಇಷ್ಟೆಲ್ಲ ನನ್ನ ಪ್ರೀತಿ ವಿಶ್ವಾಸ ಎಲ್ಲ ನೀವು ತೋರಿಸಿರೋದಕ್ಕೆ ನನ್ನ ಜವಾಬ್ದಾರಿ ಇನ್ನೂ ಜಾಸ್ತಿ ಆಗಿದೆ. ಆಮೇಲೆ ಮಂಜಣ್ಣ ಅವ್ರು ಹೇಳಿದ್ರು, ನಮ್ಮ ಪಿ ಡಿ ಒ ಸಾಹೇಬರು ಮುಂಚೆ, ಇಲ್ಲಿ ಜಿ ಪಿ ಎ ಹೋಲ್ಡರ್ಸು, ಇಲ್ಲಿ ನಿವಾಸಿಗಳು, ಕರ್ಪೂರಳ್ಳಿ ನಿವಾಸಿಗಳು ಮನೆ ಅಂತ ಅಂದ್ಕೊಂಡು ಹೇಳಿದ್ರು. ನಾನು ಇಲ್ಲೇ ಟ್ಯಾಂಕಿ ಬೀದಿ, ಆಮೇಲೆ ನಮ್ಮ ಹೈಸ್ಕೂಲು ಅಲ್ಲಿ ಗೋಲಿ ಆಡಿಕೊಂಡು ಕ್ರಿಕೆಟ್ ಆಡಿಕೊಂಡು ಕೆಳಗಡೆ ರಾಂಪುರ ರೋಡಲ್ಲೆಲ್ಲ ಬಂಡಿ ಓಡಿಸ್ಕೊಂಡು ನಾನು ಚಿಕ್ಕದ್ರಲ್ಲಿ ನನ್ನ ಬಾಲ್ಯನ ಕಳೆದಿದ್ದೀನಿ. ನಾನು ಸಾಲಿಗ್ರಾಮದ ಮೊಮ್ಮಗ. ಆಮೇಲೆ ಬ ನೀವೆಲ್ಲ ನಮ್ಮ ಅಣ್ಣನ ಮಗ, ನಮ್ಮ ಅಣ್ಣನ ಮಗ, ಮಹೇಶ್ ಅಣ್ಣನ ಮಗ ಅಂತ ಅಂದ್ಕೊಂಡು ನೀವೇನು ಪ್ರೀತಿಯಿಂದ ಕರಿತೀರಾ, ನಿಮ್ಮ ಪ್ರತಿಯೊಂದು ಮನೆಗೂ ನಾನೊಬ್ಬ ಮಗ ಆಗ್ತೀನಿ. ಸೊ ನಿಮ್ದೆಲ್ಲ ಜವಾಬ್ದಾರಿಗಳು ನಮ್ಮ ನಮಗೂ ಸಹ ನಮ್ಮ ನನ್ನ ಹೆಗ್ಲ ಮೇಲೂ ಬೀಳುತ್ತೆ. ನನ್ನ ಕೈಲಾದಷ್ಟು ನನ್ನ ಶಕ್ತಿ ಇರೋವರೆಗೂ ನಾನು ಮಾಡ್ತೀನಿ ಅಂತ, ನಿಮಗೆ ಉಪಯೋಗ ಮಾಡಿಕೊಡ್ತೀನಿ ಅಂತ ನಾನು ಹೇಳ್ತಾ ನನ್ನೊಂದೆರಡು ಮಾತನ್ನ ನಾನು ಮುಗಿಸ್ತೀನಿ. ಜೈ ಹಿಂದ್.